ಉಪಜೀವನದ ಹಾಡುಗಳನ್ನ ಗಂಡಸರ ಹಾಡುಗಳು ಅಂತ ಹೇಳ್ಬೇಕು ಅಂತಾರೆ ಅವರು. ನಿಮ್ಗೆ ಏನಿದ್ರು ಸಂಸಾರವನ್ನ ಸಾಗಿಸ್ಕೊಂಡು ಹೋಗುವಂತ ಚಿಂತನೆ ನಿಮಗಿರ್ತದೆ ಗಂಡ್ಮಕ್ಕಳಿಗೆ. ಹಾಗಾಗಿ ಗಂಡಸರ ಹಾಡುಗಳು ಅಂದ್ರೆ ಉಪಜೀವನಕ್ಕಾಗಿ ಅಥವಾ ಉಪಜೀವನದ ಹಾಡುಗಳನ್ನ ನಾವು ಗಂಡಸರ ಹಾಡು ಅಂತ ಕರಿಬಹುದು. ಹೆಣ್ಮಕ್ಳ ಹಾಡು ಅಂತಂದ್ರೆ ಉತ್ಸವದ ಹಾಡುಗಳನ್ನ, ಆಚರಣೆ, ನಂಬಿಕೆ, ಸಂಪ್ರದಾಯ, ಹಬ್ಬ ಹರಿದಿನ ಇವುಗಳಲ್ಲಿ ಹೆಣ್ಮಕ್ಳು ಬಹಳ ಉತ್ಸಾಹದಿಂದ ಆಡ್ತಿರ್ತಾರೆ. ಹಾಗಾಗಿ ಉತ್ಸವದ ಹಾಡುಗಳನ್ನ ಹೆಣ್ಮಕ್ಳ ಅಂತ ಕರಿಬಹುದು. ಇವು ಎರಡಕ್ಕೂ ಹೊರ ಹೊರತಾಗಿ ಉತ್ಸವದ ಹಾಡುಗಳು ಅಂದ್ರೆ ಉತ್ಸಾಹದಿಂದ ಆಡುವಂಥವು. ಅವಕ್ಕೆ ಯಾವುದೋ ಒಂದು ಜೀವನದ ಉಪಜೀವನನೂ ಇರೋದಿಲ್ಲ, ಸಂಸಾರದ ಜವಾಬ್ದಾರಿನೂ ಇರೋದಿಲ್ಲ. ಅವುಗಳನ್ನು ಮಕ್ಕಳ ಹಾಡು ಅಂತ ಕರೀತಾರೆ. ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಸಮಗ್ರ ಸಂಶೋಧಕರಾದ ಡಾಕ್ಟರ್ ಕಲಬುರ್ಗಿಯವರ ಸಂಪಾದನಾ ಸಾಹಿತ್ಯದ ವ್ಯಾಪ್ತಿ ತುಂಬಾ ವಿಸ್ತೃತವಾಗಿರುವಂಥದ್ದು. ಸಂಶೋಧನಾ ಮಹಾಮಾರ್ಗವನ್ನ ರೂಪಿಸಿದಂಥ ಡಾಕ್ಟರ್ ಕಲಬುರ್ಗಿಯವರು ಕನ್ನಡ ಗ್ರಂಥ ಸಂಪಾದನಾ ಶಾಸ್ತ್ರ ಎಂಬ ಕೃತಿಯನ್ನು ರಚಿಸುವುದರ ಮೂಲಕ ಕನ್ನಡ ಗ್ರಂಥ ಸಂಪಾದನಾ ವೈಧಾನಿಕತೆಯನ್ನೂ ಕೂಡ ನಮಗೆ ಕೊಟ್ಟು ಹೋದಂಥವರು. ಗ್ರಂಥ ಸಂಪಾದನಾ ಶಾಸ್ತ್ರಕ್ಕೆ ಅವರದೇ ಆಗಿರುವಂಥ ಕೆಲವು ಹೊಸ ಸಿದ್ಧಾಂತಗಳನ್ನು ಅವರು ನೀಡಿದ್ದಾರೆ. ಅಂದರೆ ಗ್ರಂಥ ಸಂಪಾದನೆ ಒಂದು ಕೃತಿಯ ಭಿನ್ನ ಪಾಠಗಳು, ಅವುಗಳ ಸ್ವರೂಪ, ನಿಜ ಪಾಠದ ನಿರ್ಣಯ, ಪಾಠ ಸಂಕಲನ, ಕವಿಕಾವ್ಯ ಚರಿತ್ರೆಯನ್ನು ಕುರಿತಾದಂಥ ಉನ್ನತ ವಿಮರ್ಶೆ, ಹೀಗೆ ಕೃತಿ ಕೇಂದ್ರಿತವಾಗಿಯೇ ಗ್ರಂಥ ಸಂಪಾದನಾ ಶಾಸ್ತ್ರ ನಡೆಯಬೇಕು ಅನ್ನುವಂಥದ್ದನ್ನು ಕೃತಿನಿಷ್ಠ ಶಾಸ್ತ್ರವನ್ನಾಗಿ ಮಾಡಿದಂಥವರು ಡಾಕ್ಟರ್ ಕಲಬುರ್ಗಿಯವರು. ಈಗಾಗಲೇ ಹಿರಿಯ ವಿದ್ವಾಂಸರಾದ ರಾಜೂರ್ ಸರ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. ದೇಶಿ ಸಾಹಿತ್ಯ ಸಂಪಾದನೆಗೆ ವಿಧಾನಕ್ಕೆ ಅನುಸರಿಸಬೇಕಾಗಿರುವಂಥ ವಿಧಾನವೇ ಬೇರೆ, ಮಾರ್ಗ ಸಾಹಿತ್ಯ ಸಂಪಾದನೆಗೆ ಅನುಸರಿಸಬೇಕಾದಂಥ ವಿಧಾನವೇ ಬೇರೆ ಅನ್ನುವಂಥ. ಅದು ಖಂಡಿತವಾಗಿಯೂ ಕಲಬುರ್ಗಿಯವರು ಹೊಸದಾಗಿ ಕೊಟ್ಟಂಥ ಒಂದು ಸಿದ್ಧಾಂತ ಗ್ರಂಥ ಸಂಪಾದನೆಗೆ. ಇಲ್ಲಿವರೆಗೆ ಅವ್ರು ಹೇಳಿದ್ರು ಒಂದು ಉದಾಹರಣೆಯನ್ನು, ಆರ್ ಸಿ ಹಿರೇಮಠರು ಚನ್ನಬಸವಣ್ಣನ ವಚನ ಸಂಪುಟವನ್ನು ಸಂಪಾದನೆ ಮಾಡಬೇಕಾದಾಗ ಇನ್ನೂರು ಆಕರಗಳನ್ನು ಬಳಸಿಕೊಂಡ್ರು ಅಂತೆ. ನಾಲ್ಕು ಸಾಲಿನ ಒಂದು ವಚನಕ್ಕೆ ಇನ್ನೂರು ಆಕರಗಳ ಬೇರೆ ಬೇರೆ ಆಕರಗಳು ಬಂದು ಬಿದ್ದಾಗ ಮೂಲ ಪಠ್ಯವೇ ಇಲ್ದಂಗೆ ಆಗ್ತತಿ ಅನ್ನುವಂಥ ಒಂದು ಆಲೋಚನೆಯನ್ನ ಕನ್ನಡದ ಗ್ರಂಥ ಸಂಪಾದನೆಯಲ್ಲಿ ಮಾಡಿದಂಥ ಒಬ್ಬ ಏಕೈಕ ವ್ಯಕ್ತಿ ಅಂದರೆ ಡಾಕ್ಟರ್ ಕಲಬುರ್ಗಿ ಅವರು. ಹಾಗಾಗಿ ಅವರು ಕಾಲದ ದೃಷ್ಟಿಯಿಂದ ಪ್ರಾಚೀನವಾದದ್ದು, ಸ್ಖಾಲಿತ್ಯದ ದೃಷ್ಟಿಯಿಂದ ಶುದ್ಧವಾದದ್ದು, ಇಂಥದ್ದೊಂದು ಹಸ್ತಪ್ರತಿಯನ್ನು ಇಟ್ಟುಕೊಂಡು ನಾವು ತ್ರಿಪದಿಯನ್ನು, ಸಾಂಗತ್ಯವನ್ನು, ವಚನವನ್ನು, ಈ ದೇಶಿ ಸಾಹಿತ್ಯವನ್ನು ಸಂಪಾದನೆ ಮಾಡಬೇಕು ಅಂತೇಳಿ ಮೊದಲಿಗೆ ಒಂದು ಸಿದ್ಧಾಂತವನ್ನೇ ರೂಪಿಸಿಕೊಟ್ಟಂಥವ್ರು ಅವರು. ಇರಲಿ, ಅದರ ಹೆಚ್ಚು ಚರ್ಚೆಗೆ ಹೋಗೋದಿಲ್ಲ. ಎರಡನೇ ಹೊಸ ಸಿದ್ಧಾಂತ ಅಂದ್ರೆ ಅವ್ರದ್ದು ಪರಿಷ್ಕರಣದ ಪರಿಷ್ಕರಣ ಸಿದ್ಧಾಂತ ಅಂತ ಒಂದು ಕೊಟ್ಟ. ಇದು ಇತ್ತೀಚೆಗೆ ನಮ್ಮೆಲ್ಲರ ಗಮನವನ್ನು ಸೆಳೆದಂಥದ್ದು. ಅಂದ್ರೆ ಒಂದು ಐವತ್ತು ವರ್ಷಗಳ ಹಿಂದೆ, ಅಂದ್ರೆ ಆರ್ ಸಿ ಸಾರಿ ಫಾಗು ಹಳಕಟ್ಟಿಯವರು ಬದುಕಿದ್ದಾಗ ಒಂದು ಯಾವುದಾದ್ರೂ ಒಂದು ಬಸವಣ್ಣರ ವಚನವನ್ನ ಸಂಪಾದನೆ ಮಾಡಿದ ಮೇಲೆ ಈ ಒಂದು ಐವತ್ತು ವರ್ಷಗಳ ನಂತರ ನಾವು ಮತ್ತೆ ಅದನ್ನೇ ಸಂಪಾದನೆ ಮಾಡ್ಬೇಕಂದಾಗ ನಾವು ಅನುಸರಿಸಬೇಕಾಗಿರುವ ಕ್ರಮ ಏನು ಅನ್ನುವಂಥದ್ದನ್ನ ತುಂಬಾ ಆ, ನಿರ್ದಿಷ್ಟವಾಗಿ ಅವರು ಹೇಳಿಕೊಡ್ತಾರೆ. ಅಲ್ಲಿ ಏನು ಅಂದ್ರೆ, ಈಗ ಹಳಕಟ್ಟಿಯವರು ಬಳಸಿದಂಥ ಹಸ್ತಪ್ರತಿಗಳನ್ನೇ ನೀವು ಬಳಸ್ಕೊಂಡ್ರೆ ಅದರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ. ಆದ್ರೆ ಹೊಸದಾಗಿ ಹಸ್ತಪ್ರತಿಗಳು ಸಿಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಆ ಕೃತಿಯನ್ನ ಮತ್ತೆ ಪರಿಷ್ಕರಣೆ ಮಾಡ್ಬೇಕಂದ್ರೆ ನೀವು ಅನುಸರಿಸಬೇಕಾಗಿರುವಂಥ ಅಥವಾ ನಾವು ಅನುಸರಿಸಬೇಕಾದಂಥ ವಿಧಾನ ಏನು? ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಅಲ್ಲಿ ಹಳಕಟ್ಟಿಯವರು ಗುರುತಿಸಿದಂಥ ಪಾಠಾಂತರಗಳನ್ನೇ ಭಿನ್ನ ಹಸ್ತಪ್ರತಿಗಳು ಅಂತ ನಾವು ಸ್ವೀಕಾರ ಮಾಡಬೇಕು ಅಂತಾರೆ. ಇದು ಯಾರಿಗೂ ಈ ಆಲೋಚನೆ ನಮಗೆ ಬಂದದ್ದಿಲ್ಲ. ಅಪಪಾಠಗಳಾಗಿ ಪಠ್ಯದ ಕೆಳಗೆ ಇರುವಂತ ಪಾಠಗಳು ನಮ್ಮ ಕಾಲಕ್ಕೆ ಶುದ್ಧ ಪಾಠಗಳಾಗಿ ಕಾಣಬಹುದು ನಮ್ಮ ಅಧ್ಯಯನದ ದೃಷ್ಟಿಯಿಂದ. ಶುದ್ಧ ಪಾಠಗಳು ಅಂತ ಹೇಳಿ ಬಹು ದಿವಸಗಳ ಕಾಲ ಪಠ್ಯದ ಒಳಗೆ ಕುಂತಿರುವಂತಹ ಅಪಪಾಠಗಳ ಕೆಳಗೆ ಬೀಳ್ಬೋದು. ಈ ಚರ್ಚೆಯನ್ನ ಪ್ರಾರಂಭಿಸಿ ಅವರು ಪರಿಷ್ಕರಣದ ಪರಿಷ್ಕರಣ ಅಂತ ಇದಕ್ಕೊಂದು ಒಳ್ಳೆಯ ಹೆಸರನ್ನ ಇಟ್ಟು ಆ ಸಿದ್ಧಾಂತವನ್ನ ರೂಪಿಸಿದರು. ಅದಕ್ಕೆ ಅವರು ಅನೇಕ ಸಂಪಾದಿತ ಕೃತಿಗಳನ್ನ ನಾವು ನೋಡಬಹುದು. ಇನ್ನೊಂದು ಸಿದ್ಧಾಂತ ಅಂದ್ರೆ ಅವರ ಗ್ರಂಥ ಸಂಪಾದನೆಯಲ್ಲಿ ಸಾಂಸ್ಕೃತಿಕ ಜೀವನ ಪದ್ಧತಿಯ ಶೋಧದ ನೆಲೆಯಲ್ಲಿ ನಮ್ಮ ಗ್ರಂಥ ಸಂಪಾದನೆಗಳು ನಡಿಬೇಕು. ಕೇವಲ ಶಾಬ್ದಿಕ ಶೋಧ ಆಗ್ಬಾರ್ದು. ಇಲ್ಲಿ ಈ ಶಬ್ದ ಇತ್ತು, ಕವಿಯ ಶಬ್ದ ಇದೇ ಇರ್ಬೋದು, ಇಷ್ಟೇ ಇಟ್ಕೊಂತ ಹೋಗೋದಲ್ಲ. ಆದ್ರೆ ಹಿಂದಿರುವಂತ ಜೀವನ ಪದ್ಧತಿ ಏನು, ಅದಕ್ಕೆ ಬಹಳ ಒಳ್ಳೆಯ ಉದಾಹರಣೆಯನ್ನ ಕೊಡ್ತಾರೆ. ನಾವು ಒಂದು ವಚನವನ್ನು ಅಥವಾ ಒಂದು ಸಾಹಿತ್ಯ ಕೃತಿಯನ್ನ ನಾವು ಸಂಪಾದನೆ ಮಾಡಬೇಕಾದ್ರೆ ಕೇವಲ ಸಾಹಿತ್ಯದ ಮಾನದಂಡಗಳನ್ನು ಹೊರತುಪಡಿಸಿ ಪುರಾತತ್ವ, ಮೂರ್ತಿಶಿಲ್ಪ, ಜಾನಪದ, ಆಚರಣೆ, ನಂಬಿಕೆ, ಜನ ಹೇಳಿಕೆ, ಐತಿಹ್ಯಗಳು ಇವುಗಳನ್ನೆಲ್ಲ ನಾವು ಪಕ್ಕದಲ್ಲಿ ಇಟ್ಟುಕೊಂಡು ಒಂದು ಸಂಪಾದನೆಯನ್ನ ಮಾಡಿದಾಗ ಒಂದು ಪಠ್ಯ ಅದು ಸಾಂಸ್ಕೃತಿಕ ಪಠ್ಯವಾಗಿ ಬರಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೊಂದು ಉದಾಹರಣೆ ಅವ್ರು ಕೊಟ್ಟರು. ಬಸವಣ್ಣವರ ವಚನದಲ್ಲಿ ಒಂದು ಮಾತು ಬರ್ತದೆ, ಸೋಂಕಿನಲ್ಲಿ ಸುಖಿ ಸರ್ವಾಂಗ ಕಲಿ. ಇದು ನಿಜ ಪಾಠ. ಪರಸ್ತ್ರೀ ವಿಷಯದಲ್ಲಿ ಶುಚಿತ್ವವನ್ನ ನಾವು ಕಾಣಬೇಕು, ಅಂದ್ರೆ ಪರಸ್ಪರ ವಿಷಯದಲ್ಲಿ ಶುಚಿತ್ವವನ್ನ ದಿಂದ ಇರಬೇಕು, ಯುದ್ಧದ ವಿಷಯದಲ್ಲಿ, ವೀರತ್ವದ ವಿಷಯದಲ್ಲಿ ನಾವು ಕಲಿಗಳಾಗಿರ್ಬೇಕು ಅನ್ನೋದು ಅದರ ಅರ್ಥ. ಆದರೆ ಕಲಬುರಗಿಯವರು ಸಿಕ್ಕಂತ ಕೆಲವು ಪ್ರತಿಗಳಲ್ಲಿ ಏನಾಗಿತ್ತು ಅಂದ್ರೆ, ಸೋಂಕಿನಲ್ಲಿ ಸುಖಿ ಅಂತ ಸಿಕ್ಬಿಟ್ಟದು. ಒಂದು ಕಡೆ ಸುಖಿ, ಒಂದು ಕಡೆ ಶುಚಿ. ಯಾವ ಪಾಠವನ್ನು ತೆಗೆದುಕೊಳ್ಬೇಕು ಅಂತ ಕಲಬುರಗಿ ಅವರಿಗೆ ಎದುರಾದಾಗ ಅವರ ಪರಿಸರ ಅಧ್ಯಯನ ಮಾಡ್ತಾರೆ. ಬಸವಣ್ಣನ ಇನ್ನೊಂದು ವಚನ ನೆನಪಾಗ್ತತೆ ಅವ್ರಿಗೆ, ಛಲಬೇಕು ಶರಣಂಗೆ ಪರಸತಿಯನ್ನು ಅಲ್ಲೆನ್ನೆಂಬ. ಈ ಪಠ್ಯವನ್ನಿಟ್ಟುಕೊಂಡು ಇದು ಸುಖಿ ಅಲ್ಲ, ಶುಚಿನೇ ಒಳ್ಳೆ ಪಾಠ ಅಂತಂದೇಳಿ ನಿರ್ಣಯಿಸ್ತಾರೆ. ಈ ರೀತಿ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ, ನಮ್ಮ ಜೀವನ ಪದ್ಧತಿಯ ಹಿನ್ನೆಲೆಯಲ್ಲಿ ಒಂದು ಪಠ್ಯವನ್ನ ಸಂಪಾದನೆ ಮಾಡಬೇಕು ಅನ್ನುವಂಥ ಹೊಸ ಸಿದ್ಧಾಂತವನ್ನ ಅಥವಾ ಹೊಸ ತತ್ವವನ್ನ ನಮ್ಮ ಕನ್ನಡ ಗ್ರಂಥ ಸಂಪಾದನೆಗೆ ಕೊಟ್ಟು ಹೋದಂಥವರು ಡಾಕ್ಟರ್ ಕಲಬುರ್ಗಿಯವರು. ಇರಲಿ, ಅದ್ರ ಜೊತೆಗೆ ರಸವಿಮರ್ಶೆಯಿಂದ ಕೂಡಿದಂಥ ಒಂದು ಪ್ರಸ್ತಾವನೆಯನ್ನು ಬರೆಯೋದು. ನೀವು ಕಲಬುರ್ಗಿ ಸರ್ ಅವರು ಎಲ್ಲ ಪ್ರಸ್ತಾವನೆಗಳು ನೋಡ್ರಿ, ಯಾವ ಬ್ಯಾಸರ ಅನ್ಸೋದಿಲ್ಲ ನಮಗೆ, ಎಲ್ಲವೂ ಓದಿಸ್ಕೊಂಡು ಹೋಗ್ತವೆ. ಅವರು ಶೀರ್ಷಿಕೆಯನ್ನು ಮಾಡ್ತಾರೆ, ಕೃತಿ, ಪ್ರತಿ, ಸಂಸ್ಕೃತಿ, ಇವು ಮೂರು ಭಾಗ ಇರಲೇಬೇಕು ಅವ್ರಿಗೆ. ಕೃತಿ ಅಂದ್ರೆ ಅವ್ರು ಸಂಪಾದನೆ ಮಾಡುವಂಥ ಕೃತಿಯ ಬಗ್ಗೆ, ಕವಿಯ ಬಗ್ಗೆ ಅದನ್ನೆಲ್ಲ ಹೇಳ್ತಾರೆ. ಪ್ರತಿ ಅಂದ್ರೆ ಆ ಕೃತಿಯನ್ನು ಸಂಪಾದನೆ ಮಾಡಲಿಕ್ಕೆ ಬಳಸಿಕೊಂಡಿರುವಂಥ ಹಸ್ತಪ್ರತಿಗಳ ಇಡೀ ಜಾತಕವನ್ನ, ಇಡೀ ಜಾಲವನ್ನ ಅವರು ಅಲ್ಲಿ ಪರಿಚಯ ಮಾಡಿಕೊಡ್ತಾರೆ. ಕೊನೆಯದಾಗಿ ಒಂದು ಸಂಸ್ಕೃತಿಯನ್ನ ಕುರಿತು, ಅಂದ್ರೆ ಒಂದು ಜೀವನದ, ಜನಜೀವನದ ಭಾಷೆಯಾಗಿ, ಜನಜೀವನದ ರಾಜಕೀಯ ಬದುಕಾಗಿ, ಧಾರ್ಮಿಕ ಬದುಕಾಗಿ, ಸಾಂಸ್ಕೃತಿಕ ಬದುಕಾಗಿ ಒಂದು ಕಾವ್ಯ ಹೇಗೆ ನಮ್ಮನ್ನು ಉದ್ದೀಪಿಸಿ ಮಾಡಬೇಕು ಅನ್ನುವಂಥದ್ರ ಕುರಿತು ಅವರಲ್ಲಿ ಮಾತು. ಅಂದ್ರೆ ಇವು ಕಲಬುರಗಿ ಅವ್ರ ಗ್ರಂಥ ಸಂಪಾದನೆ ಕೊಟ್ಟಂತ ಒಂದು ಎರಡು ಮೂರು ಹೊಸ ಸಿದ್ಧಾಂತಗಳಿವು. ಇದಕ್ಕೆ ಉದಾಹರಣೆಯಾಗಿ ನೋಡೋದಾದ್ರೆ ಅವ್ರ ಹರಿಹರ ರಗಳೆಗಳು ಪ್ರಸ್ತಾವನೆಯನ್ನು ದಯವಿಟ್ಟು ಓದ್ಬೇಕು ನೀವು. ಯಾಕಂದ್ರೆ ಅಲ್ಲಿ ಮೂರು ಜನರನ್ನು ತಂದು ನಿಲ್ಲಿಸ್ತಾರೆ ಅವರು, ಪಂಪ, ಬಸವಣ್ಣ, ಹರಿಹರ. ಇದರಲ್ಲಿ ಸಾಮಾಜಿಕ ಮೌಲ್ಯವಾಗಿ ಬದುಕಿದವ್ರು ಯಾರು ಅನ್ನೋದು ಪ್ರಶ್ನೆ ಅವ್ರಿಗೆ. ಏನು ಪಂಪನ ಬದುಕಿದ್ನೋ, ಬಸವಣ್ಣ ಬದುಕಿದ್ನೋ, ಅಥವಾ ಹರಿಹರ ಬದುಕಿದ್ನೋ? ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಬಸವಣ್ಣನೇ ಮೊದಲನೇ ಸ್ಥಾನದಲ್ಲಿ ಸಾಮಾಜಿಕ ಮೌಲ್ಯದ ದೃಷ್ಟಿಯಿಂದ ನಿಲ್ಲುವಂಥ ವ್ಯಕ್ತಿ ಅನ್ನುವಂಥದ್ದನ್ನ ಅಲ್ಲಿ ಅವ್ರು ನಿರೂಪಿಸ್ತಾರೆ. ಹೀಗಾಗಿ ಪಂಪ ಮೇಲೆ, ಪಂಪನ ನಂತರ ಹರಿಹರ, ಹರಿಹರ ನಂತರ ಸಾರಿ ಬಸವಣ್ಣ ಮೇಲೆ, ಆ ನಂತರ ಹರಿಹರ, ಆ ನಂತರ ಪಂಪ. ಅದಕ್ಕೆ ಕಾರಣ ಪಂಪನ ರಾಜಾಶ್ರಯ ಇರ್ಬೋದು ಅಂತಲೂ ಊಹೆ ಮಾಡ್ತಾರೆ. ಹೀಗೆ ಒಂದು ರಸನಿಷ್ಠವಾಗಿರುವಂತಹ, ಓದಿಸಿಕೊಂಡು ಹೋಗುವಂತಹ ರೀತಿಯಲ್ಲಿ ಅವರ ಬರಹಗಳನ್ನ ನಾವು ಇಲ್ಲಿ ನೋಡ್ಬೋದು. ಅಂಥದ್ದೊಂದು ಉನ್ನತ ವಿಮರ್ಶೆ ಗ್ರಂಥ ಸಂಪಾದಕನಿಗೆ ಇರಬೇಕು ಅನ್ನುವಂಥದ್ದನ್ನ ಗಮನಿಸಬೇಕು. ಇಷ್ಟು ಈ ಸಿದ್ಧಾಂತಗಳನ್ನ ಅವರ ಸಂಪಾದನಾ ಕೃತಿಯಲ್ಲಿ ನಾವು ನೋಡ್ಬೋದು. ಕೆಲವು ಸಂಪಾದಿತ ಕೃತಿಗಳನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಡಾಕ್ಟರ್ ಕಲಬುರ್ಗಿಯವರಿಗೆ ಈ ಸಾಹಿತ್ಯ ಕುರಿತಂತೆ ಈಗಾಗಲೇ ವಚನ ಸಾಹಿತ್ಯ ಸಂಪಾದನೆ ಕುರಿತು ಹಿರಿಯರಾಗಿರುವಂಥ ಡಾಕ್ಟರ್ ರಾಜೂರವರು ಮಾತಾಡ್ಯಾರೆ. ಅದರ ಬಗ್ಗೆ ನಾನು ಪ್ರಸ್ತಾಪ ಮಾಡುವುದಿಲ್ಲ. ಯಾಕಂದ್ರೆ ಅಲ್ಲಿ ಪ್ರಕ್ಷಿಪ್ತ ವಚನಕಾರನ ಗುರುತಿಸಿದರು, ಪ್ರಕ್ಷಿಪ್ತ ಅಂಕಿತಗಳನ್ನು ಗುರುತಿಸಿದರು, ವಚನಗಳನ್ನು ಹೇಗೆ ನಾವು ಸಾಮಾಜಿಕವಾಗಿ ನೋಡಬೇಕು ಅನ್ನುವಂಥದ್ದನ್ನು ಗುರುತಿಸಿದ್ರು. ಅದನ್ನೆಲ್ಲ ಸರ್ ಅವರು ಹೇಳ್ಯಾರ. ಅದೇ ರೀತಿಯ ಶಾಸನ ಸಂಪಾದನೆ ಕುರಿತು ವಿದ್ವಾಂಸರಾದಂಥ ಡಾಕ್ಟರ್ ಕೊಪ್ಪ ಅವರು ಮಾತಾಡ್ಯಾರೆ. ಆ ಭಾಗವನ್ನು ಕೂಡ ನಾನು ಇಲ್ಲಿ ಬಿಟ್ಟು ನೇರವಾಗಿ ನಾನು ಸಾಹಿತ್ಯ ಸಂಪಾದನೆಯ ಕಡೆಗೆ ನಿಮ್ಮ ಗಮನವನ್ನ ಸೆಳಿತೀನಿ. ಕಲಬುರಗಿಯವರ ಸಾಹಿತ್ಯ ಸಂಪಾದನೆಯನ್ನ ಮೂರು ದೃಷ್ಟಿಯಿಂದ ನಾವು ಗಮನಿಸಬೇಕು. ಒಂದು, ದಾಖಲು ಸಾಹಿತ್ಯ ಸಂಪಾದನೆ. ಎರಡನೇದು ಕಾವ್ಯ ಸಾಹಿತ್ಯ ಸಂಪಾದನೆ, ಅದು ಶಿಷ್ಟ ಇರ್ಬೋದು, ಜನಪದ ಇರ್ಬೋದು. ಮೂರನೇದು ಚಾರಿತ್ರಿಕ ಕೃತಿಗಳ ಸಂಪಾದನೆ. ಯಾಕಂದ್ರೆ ಚರಿತ್ರೆ ಅವ್ರಿಗೆ ಬಹಳ ಪ್ರಿಯವಾದಂಥ ವಸ್ತು ಅವರಿಗೆ. ಹೀಗಾಗಿ ಈ ಕೆಲವು ಮಹತ್ವದ ಸಂಗತಿಗಳನ್ನ ಒಂದೆರಡು ಕೃತಿಗಳನ್ನ ಇಟ್ಟುಕೊಂಡು ನಾನು ಒಂದು ಐದು ಹತ್ತು ನಿಮಿಷದಲ್ಲಿ ಮುಗಿಸ್ತೇನೆ. ದಾಖಲು ಸಾಹಿತ್ಯ ಸಂಪಾದನೆಯಲ್ಲಿ ನಾವು ಹೆಸರಿಸಬೇಕಾದಂಥ ಒಂದು ಅಪರೂಪದ ಕೃತಿ ಅಂದ್ರೆ ಕರ್ನಾಟಕದ ಕೈಫಿಯತ್ತುಗಳು. ನಮ್ಮ ಕನ್ನಡ ವಿಶ್ವವಿದ್ಯಾಲಯದಿಂದ ಅದು ಪ್ರಕಟ ಆಗಿರುವಂಥ ಕೃತಿ. ಅದೊಂದು ಆಕರ ಕೋಶ ನಮಗೆ. ಅಂದ್ರೆ ಇವತ್ತು ಶಾಸನವನ್ನು ಇಟ್ಟುಕೊಂಡು ಒಂದು ಚರಿತ್ರೆಯನ್ನ ಕಟ್ಟಿದ್ವಿ. ಆದ್ರೆ ಇಂಥ ಕೈಫಿಯತ್ತುಗಳನ್ನ ಇಟ್ಟುಕೊಂಡು ನಮ್ಮ ನಾಡಿನ ಚರಿತ್ರೆಯನ್ನು ಕಟ್ಟಬಹುದು ಅನ್ಲಿಕ್ಕೆ ಅವರು ಸುದೀರ್ಘವಾದ ಪ್ರಸ್ತಾವನೆಯ ಮಾತುಗಳು ನಮಗೆ ಮನವರಿಕೆ ಮಾಡಿಕೊಡ್ತವೆ. ಒಂದು ಸ್ಥಳಕ್ಕೆ ಸಂಬಂಧಿಸಿದ ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಮೊದಲಾದ ವಿವರಗಳನ್ನು ತಿಳಿಸುವ ಬರಹಗಳನ್ನು ನಾವು ಕೈಫಿಯತ್ತು ಅಂತ ಕರಿತೀವಿ. ಅಂದರೆ ಸ್ಥಳೀಯ ಚರಿತ್ರೆ, ಕೈಫಿಯತ್ತು ಅಂದ್ರೆ ಲೋಕಲ್ ಹಿಸ್ಟ್ರಿ. ಇದರ ಜನಕ ಕರ್ನಲ್ ಮೆಕೆಂಜಿ ಅವರು. ಕರ್ನಲ್ ಮೆಕೆಂಜಿ ನಮ್ಮ ನಾಡನ್ನ ಸುತ್ತಾಡಿ ಅದನ್ನು ಬರೆಸಿದ, ಅಲ್ಲಲ್ಲೇ ಅಲ್ಲಲ್ಲೇ ನಮ್ಮ ವಿದ್ಯಾವಂತರಿಂದ ತಿಳಿದು ಬರೆದ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಯು ಜಿ ಸಿ ಯೋಜನೆ ಅನ್ವಯ ನೂರ ಮೂವತ್ನಾಲ್ಕು ಕೈಫಿಯತ್ತುಗಳನ್ನು ಒಂದು ಕಡೆಗೆ ಸಂಪಾದಿಸಿ ಕೊಟ್ಟಂತವರು ಡಾಕ್ಟರ್ Kalburgi ಅವರು, ನೂರ ಮೂವತ್ನಾಲ್ಕು. ಹಾಗಾಗಿ ಅಲ್ಲಿ ವಿಸ್ತೃತವಾಗಿರುವಂತಹ ಒಂದು ಪ್ರಸ್ತಾವನೆಯನ್ನ ಅವರು ಬರೀತಾರೆ. ಅಂದ್ರೆ ಒಂದು ಕೈಫಿಯತ್ತು ಎಷ್ಟು ವೈವಿಧ್ಯಮಯವಾದ ವಿಷಯವನ್ನ ಕೊಡದತ್ತೆ ಅಂತ ಅನ್ನುವಂಥದ್ದು ನೋಡಿದರೆ ಅಲ್ಲಿ ಅಡಿಕೆ ಬೆಳೆ ಕೈಫಿಯತ್ತು ಐತಿ, ಒಬ್ಬ ರೈತರಿಗೆ ಬೇಕಾಗಿರುವಂಥದ್ದು. ಒಂದು ಎಕರೆ ಜಮೀನಿನಲ್ಲಿ ಎಷ್ಟು ಅಡಿಕೆ ಸಸಿಗಳನ್ನು ನೆಡಬಹುದು, ಅದರಿಂದ ಎಷ್ಟು ಮಣ ಅಡಿಕೆಯನ್ನು ಪಡಿಬಹುದು ಅನ್ನೋದ್ರ ಬಗ್ಗೆ ಅಡಿಕೆ ಬೆಳೆಯ ಕೈಫಿಯತ್ತು ಇರ್ಬೋದು. ನಮ್ಮ ಹೊಸಪೇಟೆಯ ದರೋಜಿ ಕೈಫಿಯತ್ತು ನೋಡಿ, ದರೋಜಿಯ ಉಲ್ಲೇಖ ಎಲ್ಲಿ ಇಲ್ಲ, ಅದ್ರ ಕೈಫಿಯತ್ತಿನಲ್ಲಿ ದರೋಜಿ ಕೈಫಿಯತ್ತು ಸಿಗ್ತದೆ. ಜಾತಿ ರಿವಾಜು ಕೈಫಿಯತ್ತು, ಉಡುಪಿಯ ಅಷ್ಟಮಠಗಳ ಕೈಫಿಯತ್ತು, ಇಂಥವೆಲ್ಲವನ್ನೂ ಕೂಡ ಒಂದು ನೂರ ಮೂವತ್ತ್ನಾಲ್ಕು ಆ ಕೈಫಿಯತ್ತುಗಳನ್ನ ಸಂಪಾದಿಸಿ ಡಾಕ್ಟರ್ Kalburgi ಅವರು ಕೊಟ್ಟಂಥವ್ರು. ಅದರ ಮೇಲೆ ಮತ್ತೆ ನಮ್ಮ ರಾಜೂರವರ ಕೈಯಲ್ಲಿ ಒಂದು ಪಿ ಎಚ್ ಡಿನ ಆಯ್ತು ಕೈಫಿಯತ್ತುಗಳ ಕುರಿತಂತೆ. ಇನ್ನ ತೋಂಟದಾರ್ಯ ಮಠದ ದಾಖಲು ಸಾಹಿತ್ಯ ಅನ್ನೋದು ಅದು ಭಾಗ ಒಂದು ಎರಡು ಬಂದವೆ.
ಹೀಗಾಗಿ ಅಲ್ಲಿ ತೋಂಟದಾರ್ಯ ಮಠದ ಕಾಗದ ಪತ್ರಗಳನ್ನ ಪರಿಶೀಲಿಸಿ ಅಧ್ಯಯನ ಮಾಡಿ ಒಂದು ಕ್ರಮಬದ್ಧವಾಗಿ ಅಲ್ಲಿಯ ದಾಖಲೆಗಳನ್ನ ಒಂದು ಚಾರಿತ್ರಿಕ ದೃಷ್ಟಿಯಿಂದ ನಿರೂಪಿಸುವ ಕೆಲಸವನ್ನ ಡಾಕ್ಟರ್ Kalburgi ಅವ್ರು ಮಾಡ್ತಾರೆ. ಅಂದ್ರೆ ಒಂದು ಗ್ರಂಥ ಸಂಪಾದನೆಯಲ್ಲಿ ಒಂದು ಸಣ್ಣದು ದೊಡ್ಡದು ಅನ್ನೋದು ಯಾವುದೂ ಕೆಲಸ ಇಲ್ಲ ಅಂತ. ಒಂದು ಮಠದ ಚರಿತ್ರೆಯನ್ನು ಕೂಡ ನಾವು ಮನಸಾ ಇಚ್ಛೆ ಮಾಡಿದಾಗ ಅಲ್ಲಿರುವಂತಹ ದಾಖಲೆಗಳನ್ನು ನಾವು ಸಂಪಾದನೆ ಮಾಡಿಕೊಟ್ರೆ ಆ ಮಠದ ಒಂದು ದೊಡ್ಡ ಚರಿತ್ರೆ ನಮಗೆ ಸಿಗುತ್ತೆ ಅನ್ನುವಂಥದ್ದನ್ನ ಅವರು ಪ್ರಯತ್ನ ಮಾಡಿದ್ರು. ಇನ್ನು ನೇರವಾಗಿ ಕಾವ್ಯ ಸಾಹಿತ್ಯಕ್ಕೆ ಬಂದಂತೆ ಎರಡನೇ ಭಾಗಕ್ಕೆ ಬಂದರೆ ಅನೇಕ ಕೃತಿಗಳನ್ನು ಸಂಪಾದನೆ ಮಾಡಿದರು. ಇವೆಲ್ಲವೂ ನಲವತ್ತು ಸಂಪುಟಗಳಲ್ಲಿ ನಿಮಗೆ ಸಿಗ್ತಾ ಇದಾವೆ ಈ ಎಲ್ಲ ಕೃತಿಗಳು ಕೂಡ. ಅಂದ್ರೆ ಉದಾಹರಣೆಗೆ ಮಲ್ಲಿನಾಥ ಪುರಾಣ ಸಂಗ್ರಹ, ಆದಯ್ಯನ ಲಘು ಕೃತಿಗಳು, ಕೊಂಡಗುಳಿ ಕೇಶಿರಾಜನ ಕೃತಿಗಳು, ತೋಂಟದ ಸಿದ್ಧಲಿಂಗೇಶ್ವರ ಭಾವ ರತ್ನಾಭರಣ ಸ್ತೋತ್ರ, ಶಟಸ್ಥಲ ಶಿವಾಯಣ, ಶಿವಯೋಗ ಪ್ರದೀಪಿಕಾ, ಗುಂಡ ಬಸವೇಶ್ವರ ಪುರಾಣ, ಕೊಡೇಕಲ್ ವಚನವಾಕ್ಯ, ರನ್ನ ನಿಘಂಟು ಮತ್ತು ನೂರೊಂದು ವಿರಕ್ತರ ಸ್ತೋತ್ರ, ಸಿದ್ಧಮಂಕ ಚರಿತೆ, ತಗರ ಪವಾಡ, ಹರಿಹರನ ರಗಳೆಗಳು, ಇನ್ನೂ ಕೆಲವು ಅದಾವೆ. ನಾನು ಕೆಲವು ಮಾತ್ರ ಇಲ್ಲಿ ಹೆಸರಿಸಿ. ಬಹುಶಃ ಇವೆಲ್ಲವನ್ನು ನೋಡಿದ್ರೆ ಇವತ್ತೇನು ನಾವು ಒಂದು ಲಿಂಗಾಯತ ಧರ್ಮ, ಲಿಂಗಾಯತ ಸಮಾಜ ಅಂತ ಏನು ಹೇಳ್ತೀವಲ್ಲ, ಅದರ ಅಧ್ಯಯನಕ್ಕೆ ಬಹುದೊಡ್ಡ ಹಿನ್ನೆಲೆಯನ್ನ ಕೊಟ್ಟಂಥವು ಈ ಕೃತಿಗಳು ಡಾಕ್ಟರ್ Kalburgi ಅವರಿಗೆ. ಹಾಗಾಗಿ ಅವರು ಅಷ್ಟು ನಿಷ್ಠುರವಾಗಿ ಮತ್ತು ಕರಾರುವಕ್ಕಾಗಿ ಮಾತಾಡಲಿಕ್ಕೆ ಸಾಧ್ಯತೆ ಆಯ್ತು ಈ ಕೃತಿಗಳಿಂದ. ಉದಾಹರಣೆಗೆ ಮಲ್ಲಿನಾಥ ಪುರಾಣದ ಒಂದು ಉದಾಹರಣೆಯನ್ನು ಹೇಳಿ ನಾನು ಮುಂದೆ ಹೋಗ್ತೇನೆ. ಹತ್ತೊಂಬತ್ತನೇ ತೀರ್ಥಂಕರನಾದ ಮಲ್ಲಿನಾಥನನ್ನ ಕುರಿತು ಆತನ ಜೀವನ ಚರಿತ್ರೆ ಹೇಳುವಂತ ಒಂದು ಜೈನ ಕೃತಿ. ಇದನ್ನು ರಚಿಸಿದಂಥವನು ನಾಗಚಂದ್ರ, ನಾಗಚಂದ್ರ ಕವಿ. ಕನ್ನಡದಲ್ಲಿ ಈಗಾಗಲೇ ಆದಿಪುರಾಣ ಸಂಗ್ರಹ ಇತ್ತು, ಗದಯುದ್ಧ ಸಂಗ್ರಹ ಇತ್ತು, ಹರಿಶ್ಚಂದ್ರ ಸಂಗ್ರಹ ಬಂದದ್ವು, ಮತ್ತೆ ಪಂಪರಾಮಾಯಣದಂಥ ಸಂಗ್ರಹಗಳು ಬಂದದ್ದು. ಸಂಗ್ರಹದ ಮುಖ್ಯವಾದ ವಿಶೇಷ ಅಂತಂದ್ರೆ ಪೂರ್ಣ ಪ್ರಮಾಣದ ಟೆಕ್ಸ್ಟ್ ಅನ್ನ ಕೊಡೋದಿಲ್ಲ. ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ವರ್ಷ ಅಧ್ಯಯನ ಮಾಡಲಿಕ್ಕೆ ಬೇಕಾಗಿರುವಂತ ಒಂದು ಕೆಲವು ಭಾಗಗಳನ್ನ ಕೊಡ್ತಾರೆ. ಆಗ ಕೊಡಬೇಕಾದ ಗ್ರಂಥ ಸಂಪಾದಕನ ತುಂಬಾ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗ್ತದೆ. ಅಂದ್ರೆ ಆ ಕಾವ್ಯದ ರಸಕ್ಕೆ ಭಂಗ ಬಾರದಂತೆ, ಕವಿಯ ಆಶಯಕ್ಕೆ ಧಕ್ಕೆಯಾಗದಂತೆ ಸಂಪಾದನೆ ಮಾಡುವಂತಹ ಕೆಲಸ ಈ ಸಂಗ್ರಹ ಕೃತಿಗಳಿಗಿರ್ತದೆ. ಅಂಥದ್ದನ್ನ ಬಹಳ ಹೆಚ್ಚು ಆ ವ್ಯವಸ್ಥಿತವಾಗಿ ಡಾಕ್ಟರ್ Kalburgi ಅವರು ಮಾಡಿಕೊಟ್ರು ಅನ್ನುವಂಥದ್ದು ತಮ್ಮ ಹಸ್ತ ತಮ್ಮ ವಿಭಾಗದ ಹಸ್ತಪ್ರತಿಯಿಂದಲೇ ಅದನ್ನು ಪರಿಶೋಧಿಸಿ ಸಂಕಲಿಸಿಕೊಡ್ತಾರೆ. ಈ ಪ್ರಸ್ತಾವನೆಯ ಮಾತುಗಳಲ್ಲಿ ಬಹಳ ಸುದೀರ್ಘವಾಗಿ ನಾಗಚಂದ್ರನ ಬಗ್ಗೆ, ಮಲ್ಲಿನಾಥ ಪುರಾಣದ ಬಗ್ಗೆ, ಕಥೆಯ ಬಗ್ಗೆ, ಕವಿಯ ಬಗ್ಗೆ ಮಾತಾಡ್ತಾರೆ. ಇನ್ನೊಂದು ಕೃತಿ ಕೊಂಡುಗೊಳಿ ಕೇಶಿರಾಜನ ಕೃತಿಗಳು, ಬಹಳ ವೆರಿ ಇಂಟ್ರೆಸ್ಟಿಂಗ್ ಕೃತಿ ಇದು. ಕೊಂಡುಗೊಳಿ ಕೇಶಿರಾಜ ಬಸವ ಪೂರ್ವದ ಒಬ್ಬ ಶರಣ, ಬಸವ ಯುಗದ ಶರಣ ಅಲ್ಲ, ಬಸವ ಪೂರ್ವದ ಒಬ್ಬ ಶರಣ ಕೊಂಡುಗೊಳಿ ಕೇಶಿರಾಜ.
ಕಲ್ಯಾಣ ಚಾಲುಕ್ಯ ಆರನೇ ವಿಕ್ರಮಾದಿತ್ಯನ ದಂಡಾಧಿಪತಿ. ನಿಮಗೆ ಇನ್ನೂ ಸ್ಪಷ್ಟ ಆಗೋದಾದ್ರೆ ಕಲಬುರ್ಗಿಯವರ ಸಂಶೋಧನೆಗಳು ಅಥವಾ ಸಂಪಾದನೆಗಳು ಎಷ್ಟು ನಮಗೆ ಮನವರಿಕೆ ಮಾಡಿಕೊಡ್ತಾವಂದ್ರೆ, ಬಸವ ಪೂರ್ವದಲ್ಲಿ ಆರನೇ ವಿಕ್ರಮಾದಿತ್ಯ ಕೊಂಡಗುಳಿ ಕೇಶಿರಾಜ, ಒಬ್ಬ ರಾಜ, ಒಬ್ಬ ದಂಡಾಧಿಪತಿ. ಬಸವ ಯುಗಕ್ಕೆ ಬಂದ್ರೆ ಬಿಜ್ಜಳ ಬಸವಣ್ಣ. ಅರ್ಥ ಆತ್ ಈಗ. ಅಂದ್ರೆ ಬಸವ ಪೂರ್ವ ಯುಗದಲ್ಲೇ ಈ ಲಿಂಗಾಯತ ಚಲನವಲನಗಳು ಇದ್ವು ಅನ್ನುವಂಥದ್ದನ್ನ ಒಂದು ಸೂಕ್ಷ್ಮ ಗ್ರಹಿಕೆಯನ್ನ ಡಾಕ್ಟರ್ ಕಲಬುರ್ಗಿಯವರು ಆ ಕೃತಿಯಲ್ಲಿ ಮಾಡಿಕೊಡ್ತಾರೆ. ಹಾಗಾಗಿ ಈವರೆಗೆ ಮಂತ್ರ ಮಹತ್ವದ ಕಂದ ಮಾತ್ರ ಪ್ರಕಟ ಆಗಿತ್ತು ನಮ್ಮ ಕೊಂಡಗುಳಿ ಕೇಶಿರಾಜಂದು. ಕಲಬುರ್ಗಿ ಅವರು ಲಿಂಗಸ್ತೋತ್ರದ ಕಂದ ಒಂದು ಮತ್ತು ಎರಡು, ಶೀಲ ಮಹತ್ವದ ಕಂದ, ನವರತ್ನಮಾಲೆ ಅನ್ನುವಂಥ ಈ ನಾಲ್ಕು ಕೃತಿಗಳನ್ನು ಸೇರಿಸಿ ಒಟ್ಟು ಐದು ಕೃತಿಗಳನ್ನ ನಮ್ಮ ಗದಗಿನ ಮಠದಿಂದ ಅದನ್ನು ಪ್ರಕಟ ಮಾಡಿಸ್ತಾರೆ. ಅಂದ್ರೆ ಲಿಂಗಾಯತದ ಪ್ರಧಾನ ತತ್ವಗಳಾದ ಮಂತ್ರ, ಲಿಂಗ, ಭಕ್ತಿ, ಅರವತ್ನಾಲ್ಕು ಶೀಲಂಗಳು ಮತ್ತು ಶಿವಯೋಗ ಈ ಕುರಿತು ಅಲ್ಲಿ ಬಸವ ಪೂರ್ವಯುಗದಲ್ಲೇ ನಡೆದಂಥ ಒಂದು ಘಟನೆಗಳನ್ನ ಅಥವಾ ಈ ಬೆಳವಣಿಗೆಯನ್ನ ಅವ್ರು ಗುರುತಿಸುವಂತ ಪ್ರಯತ್ನ ಮಾಡ್ತಾರೆ. ಹೀಗಾಗಿ ಲಿಂಗಾಯತ ಧರ್ಮದ ಚಲನವಲನಗಳನ್ನ ತಿಳಿಸುವಂತ ಒಂದು ಬೆಳಕಿಂಡಿಯಾಗಿ ಡಾಕ್ಟರ್ ಕಲಬುರ್ಗಿ ಅವರು ಸಂಪಾದಿಸಿದ ಕೊಂಡಗುಳಿ ಕೇಶಿರಾಜನ ಕೃತಿಗಳ ಕೃತಿಯಲ್ಲಿ ನಾವು ಕಂಡು ಬರ್ತದೆ. ಇನ್ನು ತೋಂಟದ ಸಿದ್ದೇಶ್ವರನ ಭಾವಚಿಂತಾಭರಣ ಸ್ತೋತ್ರ, ಸಿದ್ಧನಂಜೇಶ ಕವಿಯ ತೋಂಟದ ಸಿದ್ಧಲಿಂಗೇಶ್ವರ ಬರೆದ ಸಿದ್ಧಲಿಂಗೇಶ ಬರೆದಿರುವಂತಹ ಕೃತಿ ಇದು, ಸಿದ್ಧನಂಜೇಶ ಬರೆದಿರುವಂಥದ್ದು. ಇದು ಸಿದ್ದೇಶ್ವರ ಪುರಾಣದ ಕರ್ತೃ ಶಾಂತೇಶನಿಗೆ ಲಿಂಗೈಕ್ಯವನ್ನ ಕರುಣಿಸಿದಂಥ ತೋಂಟದಾರ್ಯರು ಅನ್ನುವಂಥ ಐತಿಹಾಸಿಕ ಸಂಗತಿಯನ್ನು ಈ ಕೃತಿ ಹೇಳ್ತದೆ. ಒಂದು ಧಾರ್ಮಿಕ ಕೃತಿಯಲ್ಲೂ ಇತಿಹಾಸವನ್ನು ಹುಡುಕುವಂಥ ಆ ಕಲಬುರಗಿಯವರ ಸಂಶೋಧನೆ ಐತಲ್ಲ ಅಥವಾ ಸಂಪಾದನೆಯ ವೈಧಾನಿಕತೆ ಅಲ್ಲ, ನಮಗೆ ಬಹಳ ಆಶ್ಚರ್ಯವನ್ನು ಉಂಟು ಮಾಡ್ತದೆ. ಅಂದ್ರೆ ಶಾಂತೇಶನಿಗೆ ಸಿದ್ದೇಶ್ವರ ಪುರಾಣ ಬರೆದಂಥ ಒಬ್ಬ ವ್ಯಕ್ತಿಗೆ ಲಿಂಗೈಕ್ಯವನ್ನು ಕರುಣಿಸಿದಂಥವ್ರು ನಮ್ಮ ತೋಂಟದ ಸಿದ್ಧಲಿಂಗ ಯತಿಗಳು. ಹೀಗಾಗಿ ತೋಂಟದ ಸಿದ್ಧಲಿಂಗ ಯತಿಗಳ ಕಾಲ ಹದಿನೈದುನೂರ ಅರವತ್ತೊಂದು ಆಗ್ತದೆ ಅನ್ನುವಂಥ ಒಂದು ನಿರ್ಣಯವನ್ನ ಅವರು ಮಾಡ್ತಾರೆ. ಅದರಲ್ಲಿ ಯಡ್ರಾಮಿಯ ಮಹಾಲಿಂಗಯ್ಯ ಭಾವಿ ಅವರ ಮನೆಯಿಂದ ಸಿಕ್ಕಂತ ಹಸ್ತಪ್ರತಿಯನ್ನು ಇಟ್ಟುಕೊಂಡು ಅವರು ಸಂಪಾದನೆಯನ್ನು ಮಾಡ್ತಾರೆ. ಏಕೈಕ ಹಸ್ತಪ್ರತಿಯನ್ನು ಇಟ್ಟುಕೊಂಡು ಅವರು ಸಂಪಾದನೆಯನ್ನು ಮಾಡ್ತಾರೆ. ಇನ್ನು ಆದಯ್ಯನ ಕೃತಿಗಳಲ್ಲಿ ವಚನಕಾರರು ವಚನಗಳ ಜೊತೆಗೆ ಬೇರೆ ಬೇರೆ ಕೃತಿಗಳನ್ನ ಬರೆದಿದ್ರು. ಆದಯ್ಯ ವಿಶೇಷವಾಗಿ ಆದಯ್ಯನ ಕಂದ, ಉಯ್ಯಲ ಪದ, ಮುಕ್ತಿ ಕ್ಷೇತ್ರ ಅನ್ನುವಂಥ ಕೃತಿಗಳನ್ನ ಆತ ಬರೆದದ್ದ. ಅವುಗಳನ್ನೆಲ್ಲ ಒಂದು ಕಡೆಗೆ ಸಂಗ್ರಹಿಸಿ ಒಂದು ಆದಯ್ಯನ ಲಘು ಕೃತಿಗಳು ಅಂತ ಒಂದು ಕೃತಿಯನ್ನು ಪ್ರಕಟ ಮಾಡ್ತಾರೆ. ಇನ್ನ ಶಾಸ್ತ್ರ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಕಾವ್ಯದಲ್ಲಿ ಶಾಸ್ತ್ರ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಕೇಶಿರಾಜನ ಶಬ್ದಮಣಿ ದರ್ಪಣದ ಸಂಗ್ರಹ. ಇಲ್ಲಿರುವಂಥ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು ಶಬ್ದಮಣಿ ದರ್ಪಣವನ್ನು ನಾವು ಓದಿದ್ದೇವೆ. ವ್ಯಾಕರಣ ಎಷ್ಟು ಕಷ್ಟ ಅನ್ನುವಂಥದ್ದು ಗೊತ್ತಿದೆ. ಆದ್ರೆ ಬಹಳ ನಾವು ಸಂತೋಷ ಪಡುವುದು ಏನಂತಂದ್ರೆ, ಕೇಶಿರಾಜನ ಶಬ್ದಮಣಿ ದರ್ಪಣದಂಥ ಕನ್ನಡ ವ್ಯಾಕರಣ ಕೃತಿಯನ್ನ ಶ್ರದ್ಧೆಯಿಂದ ಒಂದು ಕಾವ್ಯವಂತ ಕಾವ್ಯ ಓದುವಂತೆ ಓದಿದಂಥ ಒಬ್ಬ ಏಕೈಕ ವ್ಯಕ್ತಿ ವಿದ್ವಾಂಸ ಅಂದ್ರೆ ಡಾಕ್ಟರ್ ಕಲಬುರ್ಗಿ ಅವರು. ಅದನ್ನು ಬಹಳ ಒಂದು ಕಾವ್ಯನ ಓದ್ತೀನಿ ಅಂತಂದು ಹೇಳ್ತಾರೆ ಅವ್ರು. ಇದು ಕಾವ್ಯ, ಇದು ವ್ಯಾಕರಣ ಅಲ್ಲಿ ಇದು ಒಂದು ಕಾವ್ಯ ಅಂತಲೇ ಹೇಳ್ತಾರೆ. ಹಾಗಾಗಿ ಅಲ್ಲಿರುವ ಸೂತ್ರಗಳ ಜಟಿಲತೆ, ಪ್ರಯೋಗಗಳ ಗೊಂದಲ, ಇದಕ್ಕೆಲ್ಲ ಕೇಶಿರಾಜನೇ ಬರೆದ ಹಳೆಗನ್ನಡದ ವೃತ್ತಿ, ಅದೂ ಸಾಲದೆಂಬಂತೆ ನಿಟ್ಟೂರು ನಂಜಯ್ಯನ ಟೀಕೆ, ಲಿಂಗಣಾರಾಧ್ಯರು ಬರೆದ ವೃತ್ತಿ, ಕಿಟಲ್ ಅವರು ಬರೆದ ಇಂಗ್ಲಿಷ್ ಟಿಪ್ಪಣಿ, ಇವುಗಳೆಲ್ಲ ನೋಡಿ ಸೋತು ಸುಣ್ಣವಾಗಿದ್ದ ವಿದ್ಯಾರ್ಥಿಗಳಿಗೆ ಒಂದು ಸರಳವಾದಂಥ ಒಂದು ಪಠ್ಯವನ್ನ ಕೊಟ್ಟಂಥವರು ಡಾಕ್ಟರ್ ಕಲಬುರ್ಗಿ ಅವರು ಆ ಸಂಗ್ರಹದ ಮೂಲಕ. ಡಿ ಎಲ್ ನರಸಿಂಹಾಚಾರ್ಯ ಕೃತಿ ಓದಿದ್ರೆ ಯಾರಿಗೂ ಅರ್ಥ ಆಕ್ಕದಿಲ್ಲ, ಆದರೆ ಕಲಬುರ್ಗಿ ಅವರ ಕೇಶಿರಾಜನ ಶಬ್ದಮಣಿ ದರ್ಪಣ ಸಂಗ್ರಹ ಬಹಳ ಅಪರೂಪವಾಗಿ ಸರಳವಾಗಿ ಹೇಳುವಂಥದ್ದನ್ನ ಅವ್ರು ಮಾಡ್ತಾರೆ. ಹೀಗಾಗಿ ಅದ್ರ ಬಗ್ಗೆ ಒಂದು ಅಭಿಮಾನದ ಮಾತನ್ನ ಡಾಕ್ಟರ್ ಶಿರೂರವರು ಒಂದು ಕಡೆಗೆ ದಾಖಲೆ ಮಾಡ್ತಾರೆ. ಏನು ಅಂತಂದ್ರೆ, ಡಾಕ್ಟರ್ ಕಲಬುರ್ಗಿ ಅವರು ಈ ಕೃತಿಯ ಸೂತ್ರಗಳನ್ನು ಸಂಗ್ರಹಿಸಿಲ್ಲ, ಅದರ ಜೊತೆಗೆ ಅವ್ಯವಸ್ಥೆಯಿಂದ ಕೂಡಿದ ಪ್ರಯೋಗಗಳನ್ನು ಒಂದು ವ್ಯವಸ್ಥಿತವಾಗಿ ಸಂಗ್ರಹಿಸಿಕೊಟ್ರು. ಸಂಪಾದನಾ ಅಥವಾ ಮತ್ತು ಅದರಿಂದ ಪ್ರಯೋಗಗಳು, ಅಸ್ತವ್ಯಸ್ತವಾಗಿರುವಂತಹ ಪ್ರಯೋಗಗಳನ್ನ ಒಂದು ವ್ಯವಸ್ಥಿತವಾಗಿ ತಂದುಕೊಟ್ರು. ಹೀಗಾಗಿ ಡಾಕ್ಟರ್ ಕಲಬುರ್ಗಿಯವರ ಈ ಸಂಪಾದನದ ಔಚಿತ್ಯವನ್ನು ನಾವೆಲ್ಲರೂ ಕೂಡ ಗಮನಿಸಬಹುದು ಅನ್ನುವಂಥ ಮಾತನ್ನ ಹೇಳ್ತಾರೆ. ಹೀಗೆ ಶಿಷ್ಟ ಸಾಹಿತ್ಯದ ಸಂಪಾದನೆಯಲ್ಲಿ ತೊಡಗಿದಂಥ ಕಲಬುರ್ಗಿಯವರು ಒಂದು ಉತ್ತರ ಕರ್ನಾಟಕದ ಜನಪದ ಪದ್ಯ ಸಾಹಿತ್ಯ ಅನ್ನುವಂಥ ಕೃತಿಯನ್ನು ಸಂಪಾದನೆ ಮಾಡ್ತಾರೆ. ಅಂದ್ರೆ ಜನಪದ ಸಾಹಿತ್ಯದಲ್ಲಿಯೂ ಕೂಡ ಅವರು ತಮ್ಮ ಪ್ರವೇಶಕ್ಕೆ ಇತ್ತು ಅನ್ನುವಂಥದ್ದನ್ನು ತೋರಿಸಿಕೊಡ್ತಾರೆ. ನೋಡ್ರಿ, ಮೊದಲು ಜನಪದ ಸಾಹಿತ್ಯದ ಪದ್ಯ ಸಾಹಿತ್ಯವನ್ನು ಮೂರು ರೀತಿಯಿಂದ ವರ್ಗೀಕರಿಸ್ತಾರೆ. ಒಂದು ಗಂಡಸರ ಹಾಡು, ಹೆಂಗಸರ ಹಾಡು, ಮಕ್ಕಳ ಹಾಡು. ಇಷ್ಟ ಹೇಳಿದ್ರೆ ಕಲಬುರ್ಗಿಯವರು ಸರಳ ಸಹಜ ಸಹಜ ಬಿಡು, ಯಾರ ಎಲ್ಲರೂ ಹೇಳೋದು ಇವ್ರು ಹೇಳ್ಯಾರ ಅನ್ಬೋದು. ಅದನ್ನ ಮುಂದರ್ದ ಅವ್ರು ಹೇಳ್ತಾರೆ. ಯಾಕಂದ್ರೆ ಕಲಬುರ್ಗಿಯವರ ಒಂದು ಒಂದು ಸಂಶೋಧನೆಯ ಇದಿಯಲ್ಲಿ ಕುತೂಹಲ ಎಲ್ಲಿರ್ತದೆ ಅಂದ್ರೆ ಅವ್ರು ಹೇಳ್ತಾರೆ, ಗಂಡಸರ ಹಾಡು ಅಂದ್ರೆ ಏನು ಅಂತಂದ್ರೆ ಅವ್ರದೇ ಆಗಿರುವಂತ ವ್ಯಾಖ್ಯಾನದಲ್ಲಿ ಹೇಳ್ತಾರೆ ಅವರು, ಉಪಜೀವನದ ಹಾಡುಗಳನ್ನ ಗಂಡಸರ ಹಾಡುಗಳು ಅಂತ ಹೇಳ್ಬೇಕು ಅಂತಾರೆ ಅವ್ರು. ನಿಮ್ಗೆ ಏನಿದ್ರು ಸಂಸಾರವನ್ನ ಸಾಗಿಸ್ಕೊಂಡು ಹೋಗುವಂತ ಚಿಂತನೆ ನಿಮಗಿರ್ತದೆ ಗಂಡ್ಮಕ್ಳಿಗೆ. ಹಾಗಾಗಿ ಗಂಡಸರ ಹಾಡುಗಳು ಅಂದ್ರೆ ಉಪಜೀವನಕ್ಕಾಗಿ ಅಥವಾ ಉಪಜೀವನದ ಹಾಡುಗಳನ್ನ ನಾವು ಗಂಡಸರ ಹಾಡು ಅಂತ ಕರಿಬಹುದು. ಹೆಣ್ಮಕ್ಳ ಹಾಡು ಅಂತಂದ್ರೆ ಉತ್ಸವದ ಹಾಡುಗಳನ್ನ, ಆಚರಣೆ, ನಂಬಿಕೆ, ಸಂಪ್ರದಾಯ, ಹಬ್ಬ, ಹರಿದಿನ ಇವುಗಳಲ್ಲಿ ಹೆಣ್ಮಕ್ಳು ಬಹಳ ಉತ್ಸಾಹದಿಂದ ಆಡ್ತಿರ್ತಾರೆ. ಹಾಗಾಗಿ ಉತ್ಸವದ ಹಾಡುಗಳನ್ನ ಹೆಣ್ಮಕ್ಳ ಅಂತ ಕರಿಬಹುದು. ಇವು ಎರಡಕ್ಕೂ ಹೊರ ಹೊರತಾಗಿ ಉತ್ಸವದ ಹಾಡುಗಳು ಅಂದ್ರೆ ಉತ್ಸಾಹದಿಂದ ಆಡುವಂಥವು. ಅವಕ್ಕೆ ಯಾವುದೋ ಒಂದು ಜೀವನದ ಉಪಜೀವನನೂ ಇರೋದಿಲ್ಲ, ಸಂಸಾರದ ಜವಾಬ್ದಾರಿನೂ ಇರೋದಿಲ್ಲ. ಅವುಗಳನ್ನು ಮಕ್ಕಳ ಹಾಡು ಅಂತ ಕರೀತಾರೆ, ಅಂದ್ರೆ ಪ್ರಾಸಬದ್ಧವಾಗಿ ಹಾಡುವಂಥವುಗಳನ್ನು. ಹೀಗೆ ಒಂದು ಜನಪದ ಪದ್ಯ ಸಾಹಿತ್ಯವನ್ನ ವರ್ಗೀಕರಿಸಿ ಅದಕ್ಕೆ ಅಲ್ಲಿರುವಂಥ ಉದಾಹರಣೆಗಳನ್ನು ಕೊಡುವುದರ ಮೂಲಕ ಆ ಕೃತಿಯನ್ನ ಬಹಳ ಒಂದು ವ್ಯವಸ್ಥಿತವಾಗಿ ಸಂಪಾದನೆ ಮಾಡಿಕೊಟ್ಟಿರುವಂಥದ್ದನ್ನು ನಾವು ಗಮನಿಸ್ಬೋದು. ಇನ್ನ ನೇರವಾಗಿ ನಾನು ಚಾರಿತ್ರಿಕ ಕಾವ್ಯಗಳು ಒಂದೆರಡು ಮೂರು ಹೇಳಿ ಬಿಟ್ಟು ಬಿಡ್ತೇನೆ, ಟೈಮ್ ಆಗಿದೆ. ಚಾರಿತ್ರಿಕ ಕೃತಿಗಳ ಬಹುದೊಡ್ಡ ಇತಿಹಾಸವನ್ನ, ಅಂದ್ರೆ ಚರಿತ್ರೆಯ ಬಹುದೊಡ್ಡ ಇತಿಹಾಸವನ್ನ ತೆಗೆದುಕೊಟ್ಟಂಥವ್ರು ಡಾಕ್ಟರ್ Kalburgi ಅವರು. ಹೊಸ ಕುಮಾರರಾಮನ ಸಾಂಗತ್ಯ, ಹಳೆಯ ಕುಮಾರರಾಮನ ಸಾಂಗತ್ಯ, ಕುಮಾರರಾಮಯ್ಯನ ಚರಿತೆ, ಬಾಲರಾಮಯ್ಯನ ಸಾಂಗತ್ಯ, ಇವು ನಾಲ್ಕು ಕೂಡ ಕನ್ನಡ ವಿಶ್ವವಿದ್ಯಾಲಯದಿಂದ ಪ್ರಕಟ ಆಗ್ಯಾವೆ. ಅಂದ್ರೆ ಅವರ ಒಂದ್ ಕಡೆ ಹೇಳ್ತಾರೆ, ಈ ನಾಲ್ಕು ಕೃತಿಗಳನ್ನು ಸಂಪಾದನೆ ಮಾಡಿಕೊಳ್ಳೋದ್ರ ಮೂಲಕ ಒಬ್ಬ ದೇಶಿ ಒಬ್ಬ ಅರಸನನ್ನ, ಅಂದ್ರೆ ಕಂಪ್ಲಿ ಮತ್ತು ಕುಮ್ಮಟದುರ್ಗದ ಒಬ್ಬ ಕನ್ನಡದ ಅರಸನನ ಚರಿತ್ರೆಯನ್ನ ನಾನು ಪೂರ್ಣಗೊಳಿಸಿದ್ದೇನೆ ಅಂತ ಬರೀತಾರೆ ಅವರು. ಒಂದು ಸರ್ಕಲ್ ಅದನ್ನು ಪೂರ್ಣಗೊಳಿಸಿದಂತ ಬರೀತಾರೆ. ಇವನು ಹೊರತುಪಡಿಸಿದ್ರೆ ಶಿರುಮಣ ನಾಯಕನ ಸಾಂಗತ್ಯ, ಶಿರುಮನ ಚರಿತೆ, ಗೊಲ್ಲ ಶಿರುಮನ ಚರಿತೆ ಮತ್ತು ಇಮ್ಮಡಿ ಚಿಕ್ಕ ಭೂಪಾಲನ ಸಾಂಗತ್ಯ, ನಿಂಬ ಸಾಮಂತ ಚರಿತೆ, ಅದರ ಕಿತ್ತೂರು ಸಂಸ್ಥಾನ ಸಾಹಿತ್ಯ ಒಂದು, ಎರಡು, ಮೂರು ಕೃತಿಗಳು. ಅದೇ ರೀತಿ ಸ್ವಾದಿ ಅರಸುಮನೆತನ, ಅದು ಸಂಪಾದನಾ ಕೃತಿ, ಸ್ವಾದಿ ಅರಸುಮನೆತನ, ಬೀಳಿಗೆ ಅರಸುಮನೆತನ, ಸಾರಂಗಸರಿ, ಕೆಳದಿ ಸಂಸ್ಥಾನ ಒಂದು ಅಧ್ಯಯನ, ಇಂಥವೆಲ್ಲವೂ ಕೂಡ ಅವರ ಚಾರಿತ್ರಿಕ ಸಂಪಾದನೆಗೆ ಉದಾಹರಣೆ. ಹದಿನಾರನೇ ಶತಮಾನದ ಮಧುಗಿರಿ ಬಿಜ್ಜಾವರಗಳನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳಿದ ಲಿಂಗಾಯತ ಪಾಳೆಗಾರರ ಮಹಾನಾಡ ಪ್ರಭುಗಳನ್ನು ಕುರಿತು ಮಲ್ಲಿಕಾರ್ಜುನ ಕವಿ ಬರೆದಂಥದ್ದು ಈ ಮಹಾನಾಡ ಪ್ರಭು ಇಮ್ಮಡಿ ಚಿಕ್ಕ ಭೂಪಾಲನ ಸಾಂಗತ್ಯ. ಅಂದ್ರೆ ಅಲ್ಲಿಯೂ ಕೂಡ ಚರಿತ್ರೆಯ ಮೂಲಕ ಒಂದು ಲಿಂಗಾಯತ ಮಹಾನಾಡ ಪ್ರಭುಗಳ ಕೊಡುಗೆ ಏನು ಅನ್ನುವಂಥದ್ದನ್ನು ಅಲ್ಲಿ ತಿಳಿಸ್ತಾರೆ. ಅದೇ ರೀತಿ ಸಿದ್ಧ ಕವಿ ವಿರಚಿತ ಶಿರುಮಣ ನಾಯಕನ ಸಾಂಗತ್ಯ, ಕೆಂಚಶೆಟ್ಟಿ ಸುತ ರಾಮ ವಿರಚಿತ ಶಿರುಮನ ಚರಿತೆ, ಮಲ್ಲಕವಿ ವಿರಚಿತ ಗೊಲ್ಲ ಶಿರುಮನ ಚರಿತೆ, ಇವು ಮೂರನ್ನೂ ಕೂಡಿಸಿ ಶಿರುಮನ ಸಾಂಗತ್ಯಗಳು ಅಂತ ಒಂದೇ ಕೃತಿಯಲ್ಲಿ ಆ ಮೂರು ಕಾವ್ಯಗಳು ಸಿಗುವಂತೆ ಅವರು ಮಾಡ್ತಾರೆ. ಅದೇ ರೀತಿ ಈ ಕೊಲ್ಲಾಪುರದ ಪಂಚಗಂಗಾ ನದಿಯ ತೀರದಲ್ಲಿ ಚಾಲುಕ್ಯ ಚಕ್ರವರ್ತಿ ಬಿಜ್ಜಳನಿಂದ ಹೋರಾಟ ಮಾಡಿ ಮಡಿದಂತ ಹನ್ನೆರಡನೇ ಶತಮಾನದ ಶಿಲಾಹಾರ ಮನೆತನದ ಸಾಮಂತ ನಿಂಬದೇವ ಸಾಮಂತನ ಕುರಿತು ಒಂದು ಕೃತಿಯನ್ನ ಎಡಿಟ್ ಮಾಡ್ತಾರೆ. ಅಂದ್ರೆ ಒಬ್ಬ ಕನ್ನಡದ ಪ್ರಾಧ್ಯಾಪಕ, ಕನ್ನಡದ ಸಂಶೋಧಕ ಇತಿಹಾಸಕ್ಕೆ ಕೊಟ್ಟಂತ ಕೊಡುಗೆಗಳಿವೆಲ್ಲ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು. ಹದಿನಾರು ಹದಿನೇಳನೇ ಶತಮಾನಕ್ಕೆ ಶಾಸನಗಳ ರಚನೆ ನಿಂತು ಹೋಗಿತ್ತು. ಆದ್ರೆ ಈ ಕೃತಿಗಳೆಲ್ಲ ಸಿಕ್ಕದ್ದು ಹದಿನಾರು ಹದಿನೈದು ಐವತ್ತು ಹದಿನಾರನೇ ಶತಮಾನದ ಚರಿತ್ರೆಯನ್ನು ಹೇಳುವಂಥವು. ಹೀಗಾಗಿ ಶಾಸನದಿಂದ ನಮ್ಮ ನಾಡಿನ ಚರಿತ್ರೆಯನ್ನು ಕಟ್ಟುವಂತ ಬಹುದೊಡ್ಡ ಕಂದಕ, ಶಾಸನ ರಚನೆ ಇಲ್ಲದೆ ಕಂದಕ ಉಂಟಾದಾಗ ಆ ಚರಿತ್ರೆಯ ಕಂದಕವನ್ನು ತುಂಬಲಿಕ್ಕೆ Kalburgi ಅನುಸರಿಸಿದಂತ ಬಹುದೊಡ್ಡ ಕೊಡುಗೆ ಅಂದ್ರೆ ಚಾರಿತ್ರಿಕ ಕೃತಿಗಳ ಸಂಪಾದನೆಯ ಮೂಲಕ ಕರ್ನಾಟಕದ ಈ ಇನ್ನೂರು ಇನ್ನೂರ ಐವತ್ತು ವರ್ಷಗಳ ಚರಿತ್ರೆಯನ್ನು ಕಟ್ಟುವಂತ ಬಹುದೊಡ್ಡ ಪುಣ್ಯದ ಕೆಲಸವನ್ನ ಡಾಕ್ಟರ್ Kalburgi ಅವರು ಮಾಡ್ತಾರೆ. ಹಾಗಾಗಿ ಈ ಕಾವ್ಯಗಳಿಗೆ ಅಂಥದ್ದೊಂದು ಮಹತ್ವ ಇದೆ. ಹೊಸ ಕುಮಾರರಾಮನ ಸಾಂಗತ್ಯ, ಹಳೆಯ ಕುಮಾರರಾಮನ ಸಾಂಗತ್ಯ ಇವೆಲ್ಲವೂ ಕೂಡ ನಮ್ಮ ಆ, ಕನ್ನಡ ವಿಶ್ವವಿದ್ಯಾಲಯದಲ್ಲೇ ಪ್ರಕಟವಾಗಿರುವಂತಹ ಕಂಪ್ಲಿ ಕುಮ್ಮಟದುರ್ಗವನ್ನು ನಡೆದಂಥ ಕುಮಾರರಾಮನ ಕುರಿತಾಗಿರುವಂತಹ ಒಂದು ಸಾಹಿತ್ಯ. ಹೀಗಾಗಿ ಅದು ಮುಂದುವರೆದು ಹೇಳೋದಾದ್ರೆ ಎರಡೇ ಮಾತಿನಲ್ಲಿ ಹರ್ಡೇಕರ್ ಮಂಜಪ್ಪನವರ ಸಾಹಿತ್ಯ, ಇದು ನಮ್ಮ ಕಾಲದ್ದಿದೆಯಲ್ಲ.
ಹರ್ಡೇಕರ್ ಮಂಜಪ್ಪನವರ ಸಾಹಿತ್ಯ, ಆಲಭಾವಿ ವೀರಭದ್ರಪ್ಪನವರ ಆತ್ಮಚರಿತ್ರೆ, ಫಾಗು ಹಳಕಟ್ಟಿಯವರ ಆತ್ಮಚರಿತ್ರೆ, ಮಡಿವಾಳಪ್ಪ ಸಾಸ್ನೂರವರ ಬದುಕು ಬರಹ ಮತ್ತು ಅರಟಾಳ್ ರುದ್ರಗೌಡರ ಚರಿತ್ರೆ. ಇಲ್ಲೆಲ್ಲ ಆಧುನಿಕ ಭಾರತದ ಮತ್ತು ಕರ್ನಾಟಕದ ಜನಜೀವನವನ್ನು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಮುನ್ನಡೆಸಲು ದುಡಿದಂಥ ಈ ಧೀಮಂತರನ್ನ ಕುರಿತು ಕೂಡ ನೀವು ಎಚ್ಚರದಿಂದ ಓದಬೇಕು, ಅವರ ಬದುಕನ್ನು ಅರ್ಥ ಮಾಡ್ಕೋಬೇಕು, ಆ ದಾರಿಯಲ್ಲಿ ನಾವೆಲ್ಲ ನಡಿಬೇಕು ಅನ್ನುವಂಥ ಸಂದೇಶವನ್ನ ಇಂತಹ ಸಂಪಾದನೆಯ ಕೃತಿಗಳಿಂದ ಕೊಟ್ಟಂಥವರು ಡಾಕ್ಟರ್ Kalburgi ಅವರು. ಇರಲಿ, ನಮ್ಮ ಗುರುಗಳು, ದೊಡ್ಡ ಸಂಶೋಧಕರು Kalburgi ಅವರು ಒಬ್ಬ ವ್ಯಕ್ತಿಯಾಗಿ ಮತ್ತು ಕುಟುಂಬದ ಸದಸ್ಯನಾಗಿ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ದುಡಿಯೋದ್ರ ಜೊತೆಗೆ ಇಷ್ಟೊಂದು ಮೊತ್ತದ ಸಾಹಿತ್ಯವನ್ನ ಕನ್ನಡ ಜಗತ್ತಿಗೆ ನೀಡಿರುವಂಥದ್ದು ಅದು ನಮ್ಮ ಭುವನದ ಭಾಗ್ಯ. ಹಾಗಾಗಿ Kalburgi ಅವರು ಬಹಳ ಸಂಕಟದಿಂದಲೇ ಈ ಮಾತನ್ನು ಹೇಳಬೇಕಾಗ್ತದೆ. Kalburgi ಅವರು ತೀರಿ ಹೋಗಿ ನಮ್ಮನ್ನು ಅಗಲಿ ಹತ್ತು ವರ್ಷಗಳಾದವು. ಅವರು ಬದುಕಿದ್ರೆ ಇನ್ನು ನೂರು ಯೋಜನೆಗಳು ತಲೆ ಎತ್ತತ್ತು, ಇನ್ನು ನೂರು ಯೋಜನೆಗಳು ಅವರು ಆ ರೀತಿ ದುಡಿಸಿದ್ರು ಅವರು. ಹಾಗಾಗಿ ಹಾಗೆ ತಮ್ಮ ಯೋಜನೆಗಳ ಹರಿಕಾರರಾದಂಥ Kalburgi ಅವರಿಗೆ ನನ್ನ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತುಗಳನ್ನು.